ಬೆನ್ನು ಹಚ್ಚಿದ್ರೆ ಉರಿದ್ರಿ ಅವು.
ನಾನು ಅಂದೆ, ಅಮ್ಮ ಹಿಂಗೆ ದೇವ್ರ ಜಾಗ ಮಾಡ್ಬೇಕಪ್ಪ, ಮತ್ತು ನೀ ಅಲ್ಲಿದ್ದಿ ಬಾ, ಬಂದು ಮುಂದೆ ನಿಂತು ಮಾಡು, ರೊಕ್ಕ ರೂಪಾಯಿ ಬೇಡ ನಂಗೆ, ಮುಂದೆ ನಿಂತು ಮಾಡಲ್ಲ ಅಂದೆ. ನಂಗೆ ಸ್ವಲ್ಪ ದುಡ್ಡಿಂದ ಅಹಂಕಾರ ಇತ್ತು. ಅಮ್ಮ ನಿಂಗೆ ರೊಕ್ಕ ಬೇಕಾದ್ರೆ ಕೊಡ್ತೀನಿ, ನಾ ಬರಂಗಿಲ್ಲ, ನೀ ಮಾಡ್ಕೋ ಇಷ್ಟೇ ಅಂದಿದ್ದಣ್ಣ.
ನಿಂತರ್ದಿಲ್ಲ
ನಂಗೆ ಇನ್ನೂ ನನ್ನ ಹತ್ರ ಫೋಟೋ ಇದೆ, ಪಬ್ಲಿಕಲ್ಲಿ ತೋರ್ಸೋದು ಬೇಡ. ಹಿಂಗೆ ಕುತ್ಕೊಂಡ್ರೆ ಬೆನ್ನೆಲ್ಲ ಗುಳ್ಳೆ, ಮೈಕೈ ಎಲ್ಲ ಗುಳ್ಳೆ, ಆಫೀಸಲ್ಲಿ ಕುಷ್ಠರೋಗ ಬಂದಿದೆ ಅಂದ್ಬಿಟ್ರೆ ನನಗೆ.
ಅಷ್ಟು.
ಆಮೇಲೆ ಬಂದು ತಪ್ಪಾಯ್ತಮ್ಮ, ನೀನು ಅಂದಿದ್ದು ಕರ್ದಿ, ನಾ ಬರಲಿಲ್ಲ, ಒಂದು ವಾರ ಸೂಟಿ ಹಾಕಿ ಬಂದಿನವ, ಮಾಡಿ ಹೋಗ್ತೀನಿ ಎಲ್ಲ ಹಾಕಿದ್ದು ಅಂತಂದೆ. ಎಲ್ಲ 1 kg ಬೆಳ್ಳಿ ಮೂರ್ತಿ ತಂದು ನಾವು ದೊಡ್ಡ ಜಾಗ ಮಾಡಿಸಿದ್ವಿ. ಚಿಕ್ಕದಿತ್ತು ಮೊದಲು. ಅನುಕೂಲ ನಮ್ದು. ಅಮ್ಮ ನಮ್ಮ ಮನೆಗೆ ಹೆಂಗೆ ಬಂದ್ಲು, ನಮ್ಮ ಅಮ್ಮನ ಕೊಳ್ಳಲ್ಲಿ ಮುತ್ತು ಹೆಂಗೆ ಬಂದ್ವು, 10-15 ವರ್ಷ ಆಯ್ತು ಇವಾಗ.
ಹ್ಞೂ
ಇದು ಅದು ಅದು
ಓ,
ಇದು ರೀ.
ಒಳಗಡೆ ದೇವ್ರ ಮುತ್ತು ಇದು. ಅದು
ತೋರಿಸ್ರಪ್ಪ ನಮ್ಮವ್ರು ನೀಟಾಗಿ ನೋಡೋಣ ಅದನ್ನು.
ಹ್ಞೂ
ಓಕೆ, ಓ ಹಾಂ
ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ. ಅದು ಸರ್ವೇ ಸಾಮಾನ್ಯ ಯಾರಿಗೂ ಬರಲ್ಲ.
ಹಾಂ,
ಅದು ಸವದತ್ತಿ ಎಲ್ಲಮ್ಮನ ಮುತ್ತು.
ಓ ಇದಾ?
ಹ್ಞೂ, ಆ ತಾಯಿ
ಹಾಂ.
ಇದು ಇಷ್ಟಿಗೆ ನೋಡ್ರಿ, ಇದ್ರ ಈಗ ಅಮ್ಮಗಿರೋ ಬೆಲೆ ಇಷ್ಟರಿಂದ ನಮ್ಮ ಅಮ್ಮ ನಮ್ಮನ್ನು ಇಷ್ಟು ಉದ್ಧಾರ ಮಾಡಿದ್ಲು.
ಮುತ್ತು. ಮುತ್ತು ಹೊತ್ತದಮ್ಮ, ಮುತ್ತು ಹೊತ್ತಾಳಮ್ಮ ಹಂಗಂತ ನಮ್ಮಮ್ಮ ಅದನ್ನ ಮುಂದೆ ಇಟ್ಕೊಂಡು ಯಾವ ಕೆಲಸನೂ ಮಾಡಲ್ಲ,
ಹಾಂ, ಅದು ಯಾವುದೂ ಅದು ಯಾವುದಕ್ಕೂ ತೊಗೊಳೋದಿಲ್ಲ ರೀ ನಾ.
ಯಾವುದಕ್ಕೂ ಅದನ್ನ ತಗೊಳ್ಳಲ್ಲ. ನಾನು ಮುತ್ತು ಹೊತ್ತೀನಿ ಅಂತ ನಮ್ಮಮ್ಮ ಅಹಂಕಾರ ಇಲ್ಲ, ಗರ್ವ ಇಲ್ಲ. ಆ ಮುತ್ತು ಮನಸ್ಸಲ್ಲೇ ಐತಿ, ನಮಗೆಲ್ಲ ಕಾಣಿಸ್ತೈತಿ. ಸೊ ಆ ಮುತ್ತು ಯಾವಾಗ ಬಂತು, 10 ವರ್ಷ 15 ವರ್ಷ ಆಯ್ತು ನಮ್ಮ ಮನೆಗೆ ಬಂದು, ನಮ್ದೆಲ್ಲ ಏರಿಕೆ ಹಾಕೊಂತ ನಾವು.